Hi friends, welcome back to Renuke YouTube channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವಾಗ ಜುವೆಲ್ಲರಿ ಬಾಕ್ಸ್, ನಾನು ಜ್ಯುವೆಲ್ಲರಿ ಬಾಕ್ಸನ್ನು ಪರ್ಚೇಸ್ ಮಾಡಿದ್ದೆ ಮೀಶೋದಲ್ಲಿ. ಅದ್ರ ಕ್ವಾಲಿಟಿ ಅದೆಲ್ಲ ಹೇಗೆ ಬರುತ್ತೆ ಅಂತ ಕೂಡ ವಿಡಿಯೋ ಮಾಡ್ತಿದ್ದೀನಿ. 3 ಬಾಕ್ಸ್ ಬರುತ್ತೆ, ಒಂದು ಬ್ಯಾಂಗಲ್ಸ್ ಬಾಕ್ಸ್, ಒಂದು ನೆಕ್ಲೆಸ್ ಮತ್ತು ಒಂದು ಲಾಂಗ್ ನೆಕ್ಲೆಸ್ ಬಾಕ್ಸ್. ಇವಾಗ ನೋಡ್ತಿದ್ದೀರಲ್ವ, ಇದು ಬ್ಯಾಂಗಲ್ಸ್ ಬಾಕ್ಸು. ಇದರಲ್ಲಿ ನಾನು ಬ್ಯಾಂಗಲ್ಸ್ ಹಾಕಿಟ್ಟಿದ್ದೀನಿ. ನೀವು ಬ್ಯಾಂಗಲ್ಸ್ ಅಲ್ಲದೇನೂ ಕೂಡ ಇದರಲ್ಲಿ ರಿಂಗನ್ನು ಸಹ ಹಾಕಿಡ್ಬೋದು. ನೋಡ್ತಿದ್ರಲ್ವ, ಪುಟ್ಟದಾಗಿ ಭಾಳ ಕ್ಯೂಟಾಗಿ ಭಾಳ ಚೆನ್ನಾಗಿ ಬಂದಿದೆ. ಅದು ಗೋಲ್ಡ್ ಲೈನು ಕೂಡ ಫಿನಿಶಿಂಗ್ ಮಾತ್ರ ಭಾಳ ಚೆನ್ನಾಗಿ ಬಂದಿದೆ. ಕ್ವಾಲಿಟಿನೂ ಕೂಡ ನಮಗೆ ಭಾಳ ಚೆನ್ನಾಗಿ ಬಂದಿದೆ. ಇವಾಗ ನೆಕ್ಲೆಸ್ ಬಾಕ್ಸನ್ನು ತೋರಿಸ್ತಿದ್ದೀನಿ. ವೇಟು ಸಹ ಹಾಗೆ ಇದೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. 3 ಬಾಕ್ಸ್ ಇದ್ದರೂ ಸಹ 3 ಬಾಕ್ಸಿನ ಕ್ವಾಲಿಟಿನೂ ಮಾತ್ರ ಭಾಳ ಚೆನ್ನಾಗಿದೆ. ಇದು ನೆಕ್ಲೆಸ್ ಬಾಕ್ಸ್, ನೆಕ್ಲೆಸ್ ತೆಗೆದಿಡುವಂಥ ಬಾಕ್ಸು. ಇದರಲ್ಲಿ ನಮಗೆ ಇಯರಿಂಗ್ಸ್ ಬೇಕಿದ್ದರೆ ಇಯರಿಂಗ್ಸನ್ನು ಸಹ ಹಾಕ್ಕೋಬೋದು. ಇಯರಿಂಗ್ಸ್ ಹಾಕಲಿಕ್ಕೂ ಕೂಡ ಕೊಟ್ಟಿದ್ದಾರೆ. ನೆಕ್ಲೆಸ್ಸು ಸಹ ಹಾಕ್ಕೋಬೋದು. ಇದ್ರದ್ದು ಸಹ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನಾವು ಕೊಡೋ ಪ್ರೈಸಿಗೆ ಇದು ಕ್ವಾಲಿಟಿ ಭಾಳ ಚೆನ್ನಾಗಿ ಬಂದಿದೆ, ವರ್ತ್ ಅನಿಸುತ್ತೆ ನಮಗಿದು. ಇವಾಗ ಲಾಂಗ್ ನೆಕ್ಲೆಸ್, ಆಗಲಿ, ಚೈನ್ ಸರ ಆಗಲಿ, ಮಾಂಗಲ್ಯ ಚೈನ್ ಆಗಲಿ ಸಹ ನಾವು ಇದರಲ್ಲಿ ಹಾಕಿಡ್ಬೋದು. ನಮ್ಮ ಹತ್ರ ಲಾಂಗ್ ನೆಕ್ಲೆಸ್ಸು, ಚೈನ್ ಸರ ಆಗಲಿ, ಯಾವುದೇ ಆಗಲಿ ಇರುತ್ತೆ. ಬಟ್ ಅದನ್ನು ಹಾಕಿಡಲಿಕ್ಕೆ ಬಾಕ್ಸ್ ಇರಲ್ಲ, ಅಲ್ಲಿ ಇಡ್ತೀವಿ. ಅದು ಮುರಿದೋದ್ರೆ ಅಯ್ಯೋ ಮುರಿದೋಗುತ್ತೆ ಅಂತ ಅಂದ್ಕೊತೀವಿ. ತಿರ್ಗಾ ಅದನ್ನು ಮತ್ತೆ ಮಾಡಿಸ್ಕೊಂಬರ್ಲಿಕ್ಕಾಗಲ್ಲ. ಅದಕ್ಕೆ ಈ ಥರ ಬಾಕ್ಸಲ್ಲಿ ಹಾಕಿಟ್ಟರೆ ಸೇಫ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಬೇಗ ಹಾಳಾಗಲ್ಲ. ಇದ್ರದ್ದು ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದರಲ್ಲಿ ನಾವು ಬೇಕಾದರೆ ಬ್ಯಾಂಗಲ್ಸು ಸಹ ಹಾಕ್ಕೋಬೋದು, ಇಯರಿಂಗ್ಸ್ ಹಾಕ್ಕೋಬೋದು, ಮತ್ತು ರಿಂಗು ಸಹ ಹಾಕ್ಕೋಬೋದು. ಅಲ್ಲಿ ಎಲೆಕ್ಟ್ರಿಕ್ ಸಹ ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ಭಾಳ ಚೆನ್ನಾಗಿ ಬಂದಿದೆ. ಇದು ಲೆಂತು ಸಹ ಭಾಳ ಚೆನ್ನಾಗಿದೆ. ನಿಮಗೆ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಸೆಂಡ್ ಮಾಡ್ತೀನಿ ಲಿಂಕನ್ನು. ನೋಡ್ತಿದ್ದೀರಲ್ವಾ, ಇದ್ರದ್ದು ಕ್ವಾಲಿಟಿನೂ ಸಹ ಅಷ್ಟೇ ಸೂಪರ್ ಆಗಿದೆ ಕ್ವಾಲಿಟಿ. ಇದು ಸಹ ಪುಟ್ಟದಾಗಿ ಭಾಳ ಚೆನ್ನಾಗಿ ಬಂದಿದೆ. ಗೋಲ್ಡ್ ಫಿನಿಶಿಂಗು ಕೂಡ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ. ಭಾಳ ಚೆನ್ನಾಗಂದರೆ ಕ್ವಾಲಿಟಿ ವೈಸ್ ಅಂದರೆ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಇದ್ರದ್ದು 3 ಬಾಕ್ಸಲ್ಲೂ ಸಹ ನೋಡ್ತಿದ್ದೀರಲ್ವ, ಅದೆಷ್ಟು ಲುಕ್ ಕಾಣ್ತಿದೆ. ಗೋಲ್ಡ್ ಥರ ಲೈನ್ ಎಂಡ್ ಮಾಡಿದಾರಲ್ವ, ಭಾಳ ಚೆನ್ನಾಗಿ ಕಾಣ್ತಿದೆ ನೋಡಿ, ಭಾಳ ಚೆನ್ನಾಗಿ ಕಾಣ್ತಿದೆ. ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ನಿಮಗೂ ಬೇಕಿತ್ತು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕನ್ನು ಸೆಂಡ್ ಮಾಡ್ತೀನಿ ನಿಮಗೆ. ಇದ್ರ ಪ್ರೈಸು 360 ಏನೋ ಆಗುತ್ತೆ, 360 ಏನೋ ಆಗುತ್ತೆ ಅಷ್ಟೇ. ಕ್ವಾಲಿಟಿ ಹಾಗೆ ನಾವು ರೇಟಿಗೂ ಸಹ ಕ್ವಾಲಿಟಿ ಭಾಳ ಚೆನ್ನಾಗಿ ಬಂದಿದೆ.